Akashvani. Karunaalu baa belake ಸರಣಿಯಲ್ಲಿ Dr.Gururaj Karjagi.
ಇದು ಮಹಾಭಾರತದ ಉಪಕಥೆ. ಉಪಕಥೆಗಳು ಸತ್ಯ ಆದದ್ದು ಅಂತ ಹೇಳಕ್ ಬರಲ್ಲ, ಕಾಲ್ಪನಿಕೂ ಇರಬಹುದು. ಎಷ್ಟೋ ಕಥೆಗಳು ಸೇರ್ಕೊಂಡ್ಬಿಟ್ಟಿದ್ದಾವೆ ಅಲ್ಲಿ. ಮಹಾಭಾರತದ ಯುದ್ಧ ಮುಗಿದಿದೆ. ಅರಮನೆಯಲ್ಲಿ ಕುಂತಿ ಮಕ್ಕಳು ಎಲ್ಲ ಕೂತಿದ್ದಾರೆ ಮಾತಾಡ್ತಾ. ಅರ್ಜುನ ತನ್ನ ಶೌರ್ಯ ಹೊಗಳ್ಕೊಂಡು ಹೇಳೋಕ್ ಶುರು ಮಾಡಿದ, ನನ್ನಿಂದ ಹೇಗೆ ವಿಜಯ ಪ್ರಾಪ್ತಿ ಆಯ್ತು ನೋಡು, ಅದಕ್ಕೆ ನನಗೊಂದು ವಿಜಯ ಅಂತ ಬಂದ್ಬಿಡ್ತು. ಭೀಮ ಕೇಳ್ದ, ಬರೇ ನೀನ್ ಶಕ್ತಿಯಿಂದ ಆಯ್ತೇನೋ ಅಥವಾ ಕೃಷ್ಣನ ಕೃಪೆಯಿಂದ ಆಯ್ತೋ ಅಂತ ಭೀಮ ಕೇಳ್ದ. ಅದಕ್ಕೆ ಅರ್ಜುನ ಏನ್ ಹೇಳ್ದ ಗೊತ್ತಾ? ಪಾಪ ಕೃಷ್ಣ ಏನ್ ಮಾಡ್ತಾನ್ರಿ, ಕುದುರೆ ಹಿಡಿಯೋದೇ ಕಷ್ಟ ಆಗಿತ್ತು ಅವನಿಗೆ ಅಂದ ಪಾರ್ಥ. ಇನ್ನೊಂದು ವಿಷಯ, ಈ ಕೃಷ್ಣ ಯಾವತ್ತಾದ್ರೂ ಒಳ್ಳೆಯವ್ರನ್ನ ಹಿಂಬಾಲಿಸಿದ್ದಾನೆಯೇ? ನಮಗೆ ವನವಾಸ ಕೊಟ್ಟ, ಕೌರವನ ರಾಜ್ಯ ಕೊಟ್ಟ, ಯಾವತ್ತೂ ಕೃಷ್ಣ ಕೌರವರ ಪಕ್ಷಪಾತಿನೇ ಅವನು ಅಂದರ ಅರ್ಜುನ. ಹಿಂದೆ ಬಂದು ನಿಂತಿದ್ನಲ್ಲ ಕೃಷ್ಣ ಮಾತು ಕೇಳ್ಕೊಂಡ. ಏನಪ್ಪ ಇದು, ನನ್ನ ಮೇಲೆ ಅಪವಾದ ಕೊಡ್ತಾ ಇದೆಯಾ ಅಂದ. ಅಪವಾದ ಏನಿಲ್ಲ ಕೃಷ್ಣ, ನೀನು ಇರೋದೇ ಹಾಗಪ್ಪ, ನೇರವಾಗಿ ಹೇಳ್ಬಿಡ್ತೀನಿ. ಯಾಕಂದ್ರೆ ನೀನು ಯಾವತ್ತೂ ಶ್ರೀಮಂತರ ಪರವಾಗಿ ಇರೋದು, ಭಕ್ತರ ಪರವಾಗಿ ಸಾತ್ವಿಕರ ಪರವಾಗಿ ಇರೋಲ್ಲ ನೀನು. ಕೃಷ್ಣ ಪ್ರತಿ ಮಾತು ಆಡ್ಲೇ ಇಲ್ಲ. ಕುಂತಿ ಹೇಳಿದ್ರು ಕೂಡ ಇವನ ಅಹಂಕಾರ ಕಮ್ಮಿ ಆಗಿರಲಿಲ್ಲ. ಸಂಜೆ ಕೃಷ್ಣ ಏನ್ ಮಾಡಿದ, ಅರ್ಜುನನ್ ಕರ್ಕೊಂಡು ಪಟ್ಟಣದ ಸಂಚಾರ ಮಾಡಿ ಬರೋಣ ಬಾ ಅಂತ ಕರೆದ. ಕೃಷ್ಣ ಅರ್ಜುನ ಇಬ್ರು ಹೊರಟು ಬಿಟ್ರೆ ಜಗತ್ತಲ್ಲಿ ಅವರನ್ನೇ ನೋಡ್ತದಲ್ಲ, ಅದಕ್ಕೆ ಬೇಡ, ವಾಸ್ತವತೆ ಗೊತ್ತಾಗಲ್ಲ, ವೇಷ ಬದಲಾಯಿಸ್ಕೊಂಡು ಹೋಗೋಣ. ಏನ್ ಮಾಡೋದು, ನಾ ಮಾಡ್ತೀನಿ ಬಿಡು ಅಂದ. ಕೃಷ್ಣಗೆಲ್ಲ ಅದು ಮಾಯಾಶಕ್ತಿ ಇತ್ತಲ್ಲ, ತನ್ನ ಶಕ್ತಿಯಿಂದ ಇಬ್ರು ಮುದುಕರಾಗ್ಬಿಟ್ರು, ಹಣ್ಣು ಹಣ್ಣು ಮುದುಕರಾಗ್ಬಿಟ್ರು. ಮುದುಕರಿಬ್ರು ಕೋಲ್ ಹಿಡ್ಕೊಂಡು ನಡ್ಕೊಂಡು ಹೊರಟ್ರು. ನಿಜವಾಗ್ಲೂ ಮುದುಕರಾಗ್ಬಿಟ್ರು, ನಡೆಯೋಕೆ ಶಕ್ತಿ ಇಲ್ಲ ಅವ್ರಿಗೆ, ಹಸಿವೆ ಆಗ್ಬಿಟ್ಟಿದೆ, ವಯಸ್ಸಾದ್ಮೇಲೆ ಹಸಿವೆ ಆಗೋದು ಜಾಸ್ತಿ. ಒಬ್ಬ ಶ್ರೀಮಂತನ ಮನೆ ಮುಂದೆ ಹೋದ್ರು, ಸಾವಿರಾರು ಜನ ನೆರೆದು ಬಿಟ್ಟಿದ್ದಾರೆ, ಊಟಕ್ಕೆ ಹಾಕ್ತಿದ್ದಾರೆ ಎಲ್ಲರಿಗೂ. ಏನು ಅಂದ್ರೆ, ಆ ಶ್ರೀಮಂತನಿಗೆ ಅರವತ್ತು ವರ್ಷಕ್ಕೆ ಪುತ್ರೋತ್ಸವ ಆಗಿದೆ, ಒಬ್ಬನೇ ಮಗ ಹುಟ್ಟಿದ್ದಾನೆ, ಭಾರಿ ಸಂಭ್ರಮ, ಊಟಕ್ಕೆ ಹಾಕ್ತಿದ್ದಾರೆ ಎಲ್ಲರಿಗೂ. ಈ ಮುದುಕರಿಗೋ ವಿಪರೀತ ಹಸು, ಹರಿದ ಬಟ್ಟೆಯಲ್ಲಿದ್ರಲ್ಲ ಇವ್ರು ನೋಡಿದ ತಕ್ಷಣ ಕಾವಲ್ದವರು ಆ ಕಡೆ ಹೋಗ್ರಿ ಆ ಕಡೆ ಹೋಗ್ರಿ ತಳ್ಳಿದ್ರು ಇವ್ರನ್ನ. ಮೇಳಿಗೆ ಬಂದು ಶ್ರೀಮಂತ ನೋಡ್ತಾ ಇದ್ದ. ಕೃಷ್ಣ ಹೇಳ್ದ, ಸ್ವಾಮಿ ಮಗ ಹುಟ್ಟಿದ್ದಾನೆ, ನಾವು ಹಿರಿಯರು ವಯಸ್ಸಾದವರು ಬಂದಿದ್ದೇವೆ, ಹಸಿವೆ ಆಗಿದೆ, ಊಟಕ್ಕೆ ಕೊಡ್ತೀರಾ ಅಂತ ಕೇಳ್ದ. ಉನ್ಮತ್ತನಾದಂಥ ಶ್ರೀಮಂತ ಸಿಪಾಯಿಗಳಿಗೆ ಹೇಳ್ದ, ತಳ್ಳ್ರ ಹೊರಗೆ ಅವ್ರನ್ನ, ಭಿಕ್ಷದವರೆಲ್ಲ ಬರ್ತಾರೆ, ಭಿಕ್ಷದವ್ರ ಹೊರಗೆ ಆಮೇಲೆ ಎಲೆ ಒಗಿತೀವಲ್ಲ ಹೊರಗಡೆ ಅಲ್ಲಿ ತಿನ್ಕೊಳ್ಳಿ, ಒಳಗಡೆ ಊಟ ನಿಮಗಲ್ಲ ಅಂತ ತಳ್ಳಿಬಿಟ್ರು. ಜೋರಾಗಿ ತಳ್ಳಿದಾಗ ಇಬ್ಬರಿಗೂ ಬಿದ್ದು ಮೈ ಕೈಗೆ ತರಚಿ ಗಾಯ ಆಗಿ ರಕ್ತ ಬಂತು. ಕೃಷ್ಣ ಎದ್ ನಿಂತು ಸಾವರಿಸ್ಕೊಂಡು ಹೇಳ್ದ, ಸ್ವಾಮಿ ನಿಮಗೆ ಈ ಭಾಗ್ಯ ಮೂರು ಜನ್ಮಕ್ಕೂ ಇರಲಿ ಅಂತ ಆಶೀರ್ವಾದ ಮಾಡ್ದ. ಅರ್ಜುನ ಅಂದ, ನೋಡು ಅವನು ತಳಿಸಿದಾನೆ, ಅವನಿಗೆ ಭಾಗ್ಯ ಇರಲಿ ಅಂತ ಹೇಳ್ತಾನೆ ಇವನು. ಮುಂದೆ ಬತ್ತೆ ಹಿಡಿದ್ರು. ಈಗ ನಿಜವಾಗ್ಲೂ ಹಸುವಿನ ಕಂಗಾಲಾಗಿದ್ದಾರೆ ಇಬ್ರು. ಊರ್ ಹೊರಗೆ ಒಂದು ಹೊಲದ ಹತ್ರ ಬಂದ್ರು, ಅಲ್ಲೊಂದು ಗುಡಿಸ್ಲಿತ್ತು.
ಒಳಗೆ ರೈತ ಕೂತಿದ್ದಾನೆ, ಹೆಂಡತಿ ಮಗ ಇದ್ದಾರೆ. ಒಂದು ಬರಡು ಆಕಳು ನಿಂತಿದೆ ಮುಂದೆ. ಇವ್ರು ಹೋಗಿ ರೈತನ ಕೇಳಿದ್ರು, ಅಯ್ಯ ತುಂಬ ಹಸಿವೆ ಆಗಿದೆಯಪ್ಪ, ನಮಗೊಂದು ಸ್ವಲ್ಪ ಏನಾದರೂ ಅನ್ನ ಕೊಡ್ತೀಯಾ ಅಂತ ಕೇಳಿದ. ಆ ರೈತ ಹೇಳ್ದ, ಸ್ವಾಮಿ ನಾನು ಧಾನ್ಯದ ಕಾಳು ನೋಡ್ಲಾರ್ದೆ ಮೂರು ದಿವಸ ಆಯ್ತು. ಈ ನನ್ನ ಮಗನಿಗೆ ಪಟ್ಟ ಹುಡುಗ ಬರೀ ನೀರು ಕುಡಿಸಿ ಬದುಕಿಸ್ಕೊಂಡಿದ್ದೀನಿ. ಅಲ್ಲಪ್ಪ ಆಕಳಿದೆಯಲ್ಲ ಹಾಲು ಹಿಂಡ್ಕೊಂಡು ಕೊಡು. ಇಲ್ಲ ಸ್ವಾಮಿ, ಅದೇನು ಹಿಂಡಿತ್ತು, ಬರಡಾಗಿ ಎರಡು ವರ್ಷ ಆಯ್ತದು, ಹಿಂಡೋದಿಲ್ಲ ಅದು ಅಂತ. ಕೃಷ್ಣ ಅಂದ, ನಾ ನೋಡ್ಲ ಹಾಗಾದ್ರೆ ಅಂದ. ನೋಡಪ್ಪ ಮಾರಾಯ, ನೋಡ್ತಿದ್ರೆ ನೋಡು, ಏನ್ ಮಾಡ್ತೇನೆ ನೋಡು. ಕೃಷ್ಣ ಆಕಳ ಬೆನ್ ಮೇಲೆ ತಟ್ಟಿ ಕೈಲೊಂದು ತಂಬಿಗೆ ಹಿಡ್ಕೊಂಡು ಕೆಚ್ಚಲ ಕೈ ಹಾಕಿ ಹಿಂಡಿದ. ಕೃಷ್ಣನ ಸ್ಪರ್ಶ ಬಂದ್ಮೇಲೆ ಆ ಬರಡು ಕೂಡ ಬರಡಾಗಿರ್ತದ, ಅದು ಕಾಮಧೇನು ಆಯ್ತು. ತಂಬಿಗೆ ತುಂಬ ಹಾಲು ಕೊಡ್ತು. ರೈತರಿಗೆ ಆಶ್ಚರ್ಯ, ಎರಡು ವರ್ಷ ಬರಡಾದಂಥ ಹಸು ಒಂದು ತಂಬಿಗೆ ಹಾಲು ಕೊಡ್ತಲ್ಲ ಅಂತ. ಇವನೇನ್ ಮಾಡಿದ ಗೊತ್ತಾ ಕೃಷ್ಣ? ಕಟ್ಟೆ ಮೇಲೆ ಕೂತ್ಕೊಂಡ, ತಂಬಿಗೆ ಎತ್ತಿ ಘಟ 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 ಇಡೀ ತಂಬಿಗೆ ಹಾಲು ಕುಡಿದ್ಬಿಟ್ಟ. ಅರ್ಜುನಿಗೊಂದು ಹನಿ ಉಳಿಸ್ಲಿಲ್ಲ, ಪಾಪ ಅವ್ನ ರೈತರಿಗೆ ಮಕ್ಕಳಿಗೆ ಏನೂ ಉಳಿಸ್ಲೇ ಇಲ್ಲ. ಆಯ್ತು ಹೋಗೋ ನಡೀಪ ಇಲ್ಲಿಂದ ಅಂದ ಕೃಷ್ಣ. ಇಬ್ರು ಮುದುಕರು ಹೊರಗೆ ಬಂದ್ರು. ಅರ್ಜುನ ಸಿಟ್ಟಿಂದ ಹೇಳ್ದ, ಇದಕ್ಕೆ ನಾನು ನಿನ್ನ ಬೈಯೋದು. ಆ ಶ್ರೀಮಂತ ನಿನ್ನನ್ನ ಮೇಲೆ ನಿಂತ್ಕೊಂಡೆ ಗರುದನ್ ತಳ್ಳಿದ್ನಲ್ಲ, ತಳ್ಳಿ ಕೆಡವಿದ್ನಲ್ಲ, ನಿನ್ನ ಕೈಗೆಲ್ಲ ಗಾಯ ಆಯ್ತಲ್ಲ, ಅವನಿಗೆ ವರ ಕೊಟ್ಟೆ ನೀನು. ಈ ಹಾಲು ಕೊಟ್ಟಂತ ರೈತನಿಗೆ ವರ ಇಲ್ಲ ಅಲ್ಲ? ಅಯ್ಯೋ ಹೌದಲ್ಲೋ, ಮರ್ತೇ ಬಿಟ್ಟಿದ್ದೆ ನಾನು, ಹೋಗೋಣ ಬಾ. ರೈತನ ಹೇಳ್ದಂತೆ, ನೋಡಪ್ಪ ನೀನು ನಿನ್ನ ಸಂಸಾರ ಆಕಳ ಸಹಿತ ಎಲ್ಲರೂ ಸತ್ತು ಹೋಗಿ ನೀವು, ಸಾಕಾಗಿದೆ ನಿಮಗೆ ಅಂತ. ಅರ್ಜುನ್ ಇದೇನು ವರ ಇದು? ಅವನಿಗೆ ಸೌಭಾಗ್ಯ ಸಿಗ್ಲಿ ಅಂದಿ, ಇವನಿಗೆ ಸತ್ತು ಹೋಗುವಂತೀಯ ಅಂತ. ಇರಪ್ಪ ಸ್ವಲ್ಪ ನೀರು ನೋಡ್ತಿರು ಅಂಥೇಳಿ ಮರದ ಹತ್ರ ನಿಂತ್ಕೊಂಡ್ರಂತೆ. ಸ್ವಲ್ಪ ಹೊತ್ತಿಗೆ ಸ್ವರ್ಗದಿಂದ ವಿಮಾನ ಬಂದು ಇವರೆಲ್ಲಾರನ್ನೂ ಆಕಾಶದಲ್ಲಿ ಕರ್ಕೊಂಡು ಹೋಗಿ ಸ್ವರ್ಗಕ್ಕೆ ಹೋಯ್ತಂತೆ. ದಾರಿಲಿ ಹೋಗ್ಬೇಕಾದ್ರೆ ಇವನು ಅರ್ಜುನ ಕೇಳ್ದ, ಎಲ್ಲೆಲ್ಲಿ ಹೋದ್ರು ಅವರು ಅಂತ. ಸ್ವರ್ಗಕ್ಕೆ ಹೋದ್ರು ಅಂತ. ಹೌದಾ, ಯಾಕೆ? ಅಲ್ಲಪ್ಪ, ನನ್ನನ್ನು ಮುಟ್ಟಿ ಆದರ್ಶಿ ಹಾಲು ಕುಡಿಯೋಕೆ ಕೊಟ್ಟವ್ರು ಭೂಮಿ ಮೇಲೆ ಇರೋಕೆ ಸಾಧ್ಯ ಇದೆಯಾ? ಇವತ್ತೇ ಮೋಕ್ಷ ಆಯ್ತು ಅವ್ರಿಗೆ ಹೋದ್ರು ಅಂತ ಹೇಳಿದಂತೆ. ಹಾಗಾದ್ರೆ ಶ್ರೀಮಂತಿಗೆ ಯಾಕಂತ ವರ ಕೊಟ್ಟೆ ಅಂತ. ಕೃಷ್ಣ ಹೇಳ್ದ, ಹುಚ್ಚ, ಇವತ್ತಿನ ಶ್ರೀಮಂತಿಕೆ ಅವನು ಬಂದದ್ದು ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ಬಂದದ್ದು. ನಾ ಏನ್ ವರ ಕೊಟ್ಟೆ ಗೊತ್ತಾ? ನನ್ನನ್ನು ತಳ್ಳಿದಾಗ ನನಗಾದ ಅಪಮಾನ, ಗಾಯ, ದೀನತೆ ಅವನಿಗೆ ಮೂರು ಜನ್ಮ ಆಗುವಂಗೆ ಹೇಳಿದ್ದೀನಿ. ಈ ಸೌಭಾಗ್ಯ ನಿನಗೆ ಮೂರು ಜನ್ಮ ಬರಲಿ ಅಂತ ಹೇಳಿದ್ದೀನಿ. ಅವನ ಶಾಪ ಅದು, ವರ ಅಲ್ಲ. ಭಗವಂತನ ರೀಚಿನೇ ವಿಚಿತ್ರ. ಅವನು ಇಚ್ಛೆ ಪಡೋದೇ ಒಂದು, ನಾವು ಅರ್ಥ ಮಾಡ್ಕೊಳ್ಳೋದೊಂದು. ನಾವು ಅರ್ಥೈಸಿಕೊಂಡು ಸಂಕಟ ಪಡ್ತೇವೆ. ಬಹಳ ಅರ್ಥ ಪಡಿಸ್ಕೊಳ್ಳೋಕೆ ಹೋಗಬೇಡಿ. ನಮ್ಮ ಕರ್ಮಗಳಂತೆ ನಮ್ಮ ಫಲ. ನಾನು ಒಳ್ಳೆ ಕರ್ಮ ಮಾಡಿದರೆ ಒಳ್ಳೆ ಫಲ ಸಿಗ್ತದೆ, ತಪ್ಪು ಕರ್ಮ ಮಾಡಿದರೆ ಕೆಟ್ಟ ಫಲನೇ ಸಿಗಬೇಕು. ಒಳ್ಳೆ ಫಲ ಸಿಗೋದು ಹೇಗೆ ಸಾಧ್ಯ? ಅದಕ್ಕೆ ಕೃಷ್ಣ ಅರ್ಜುನರಿ ಉಪಕಥೆಯಲ್ಲಿ ಬರೋದು ಮುಖ್ಯ ಮಾತಿದ್ದೇನೆ. ಭಗವಂತ ಆಶೀರ್ವಾದ ಮಾಡ್ತಾನೋ ಇಲ್ವೋ, ನಮ್ಮ ಪಾಡಿಗೆ ನಾವು ಒಳ್ಳೆ ಕೆಲಸ ಮಾಡ್ತಾ ಹೋಗೋಣ, ಅವನ ಕೃಪೆ ಇದ್ದೇ ಇರುತ್ತೆ. ಕೆಟ್ಟ ಕೆಲಸ ಮಾಡಿದಾಗ ನಮ್ಗೆ ಗೊತ್ತಿಲ್ಲದ ಹಾಗೆ ಶಿಕ್ಷೆನೂ ಹಿಂದೆ ಬರ್ತದೆ ಅನ್ನೋದು ಗೊತ್ತಿರಬೇಕು.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani F M Akashvani F M Rainbow one oh one point three megahertz. Musically yours.